ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ಬಹಳ ಸುಲಭವಾಗಿ, ರುಚಿಕರವಾಗಿ, ಬೇಗನೆ ಆಗುವಂತಹ ಒಂದು ಕರ್ನಾಟಕದ ಸುಪ್ರಸಿದ್ಧ ಉಪಹಾರ ಅದೇ bisibelebath. ಆ ಬಿಸಿಬೇಳೆಬಾತ್ನ ಯಾವುದರಲ್ಲಿ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಸುಲಭವಾಗಿ, ಬಹಳ ಬೇಗನೆ ಮಾಡ್ಕೋಬಹುದು, ಬಹಳ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ದಯಮಾಡಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ ನೋಡಿ, ಇವತ್ತು ನಾನು bisibelebath ಮಾಡ್ತಾ ಇದ್ದೀನಿ. ಈ ಬಿಸಿಬೇಳೆಬಾತ್ಗೆ ಈ ಗ್ಲಾಸ್ನ ಅಳತೆಯಲ್ಲಿ ಒಂದು ಕಾಲು ಗ್ಲಾಸು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸು ಈ ಮೂರು ತರಕಾರಿಗಳನ್ನು ಈ ರೀತಿಯಾಗಿ ಹೆಚ್ಚಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಒಂದು ತೊಳೆದ ದಪ್ಪ ಮೆಣಸಿನ್ಕಾಯಿ, ಮೂರು ಹುಳಿ ಟೊಮೆಟೊ ಮತ್ತು ಎರಡು ಗಂಟೆಗಳ ಮುಂಚೆನೆ ಕಡಲೆಕಾಯಿ ಬೀಜನ ನೆನೆಸ್ಕೊಂಡಿದ್ದೆ. ಇಲ್ಲಿ ಗೋಡಂಬಿಯನ್ನು ಬಳಸೋರು ಕಡಲೆಕಾಯಿ ಬೀಜ ಬಳಸಬೇಡಿ, ಕಡಲೆಕಾಯಿ ಬೀಜ ಬಳಸಿದ್ರೆ ಗೋಡಂಬಿಯನ್ನು ಬಳಸಬೇಡಿ. ಇದು ಆಪ್ಷನಲ್, ಒಂದು ಬಿಟ್ಟು ಒಂದು ಹಾಕೊಳ್ಳೋದು. ಈಗ ನಾನು ಕಡಲೆಕಾಯಿ ಬೀಜ ಬಳಸ್ತಾ ಇರೋದ್ರಿಂದ ಗೋಡಂಬಿಯನ್ನು ನಾನು ಬಳಸ್ತಾ ಇಲ್ಲ. ಈಗ ಇದನ್ನೆಲ್ಲ ಹಾಕ್ಕೊಂಡು ಕುಕ್ಕರ್ನಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡು ಬರೋಣ. ಸ್ನೇಹಿತರೆ ನೋಡಿ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಬೆಂದೋಗಿದೆ. ಬಹಳ ಸುಲಭವಾಗಿ ಮಾಡ್ಕೋಬಹುದು ನಾವು ಈ bisibelebath. Bisibelebath ಪುಡಿ ರೆಡಿ ರೆಡಿಯಾಗಿದ್ದರೆ ಬಹಳ ಬೇಗನೆ ಆಗುವಂಥ ಒಂದು ಉಪಹಾರ ಅಂದರೆ bisibelebath. ಈ ಹಿಂದೆ ನಾನು ಎರಡು ಸರಿ ಅಪ್ಲೋಡ್ ಮಾಡಿದ್ದೀನಿ bisibelebath ಪುಡಿನ. ನೋಡಿ, ನೀವು ಮಾಡ್ಕೊಳ್ಳಿ. ಪುಡಿ ಮಾಡೋ ವಿಧಾನವನ್ನು ನೀವು ನನ್ನ ಚಾನಲ್ನಲ್ಲಿದೆ, ನೋಡಿಕೊಂಡು ಅಪ್ಲೋಡ್ ಮಾಡ್ಕೊಳ್ಳ ಮಾಡ್ಕೊಳ್ಳಿ ಪುಡಿಯನ್ನು. ಈಗ ಇಲ್ಲಿ ಬೆಂದಿರ್ತಕ್ಕಂಥ ಈ ಪದಾರ್ಥನೆಲ್ಲ ನಾನು ಈ ಪಾತ್ರೆಯಲ್ಲಿ ಮಾಡೋದ್ರಿಂದ ಬಿಸಿಬೇಳೆಬಾತ್ನ ಈ ಪಾತ್ರೆಗೆ ಹಾಕೋತಿದ್ದೀನಿ. ಸ್ವಲ್ಪನೇ ಮಾಡ್ಕೊಳ್ಳೋ ಅಂಥವ್ರು ಕುಕ್ಕರಲ್ಲೇ ಒಟ್ಟಿಗೆ ಡೈರೆಕ್ಟಾಗಿ ಕೂಗಿಸ್ಕೊಂಡು ಮಾಡ್ಕೋಬಹುದು. ಸ್ನೇಹಿತರೆ ನೋಡಿ, ಬೆಂದಿರ್ತಕ್ಕಂಥ ತರಕಾರಿ ಬೇಳೆ ಸಮೇತ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿ ಇದು ಸಾರಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಮತ್ತು ಚಿಟಿಕೆ ಅಡಿಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಆರೋಗ್ಯದ ಹಿತದೃಷ್ಟಿಯಿಂದ ಕಲ್ಲುಪ್ಪನ್ನೇ ಬಳಸಿ, ಪುಡಿ ಉಪ್ಪನ್ನು ಅಷ್ಟೊಂದು ಬಳಸೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ನಾನಿವತ್ತು ಮಾಡ್ತಾ ಇರೋದು ಅವಲಕ್ಕಿ bisibelebath. ಬಹಳ ಸುಲಭವಾಗಿ ಬೇಗನೆ ಆಗುವಂತಹ ಉಪಹಾರಗಳಲ್ಲಿ ಈ ಅವಲಕ್ಕಿ bisibelebath ಒಂದು. ಈ ಗ್ಲಾಸ್ನಲ್ಲೇ ನಾನು ಎರಡೂವರೆ ಗ್ಲಾಸ್ ಅವಲಕ್ಕಿ, ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದರಲ್ಲೇ ಒಂದು ಕಾಲು ಗ್ಲಾಸು ನಾನು ಈಗಾಗಲೇ ಬೇಳೆ ಬೇಯಿಸ್ಕೊಂಡಿರೋದು. ಈ ಅವಲಕ್ಕಿಯನ್ನು ಚೆನ್ನಾಗಿ ತೊಳ್ಕೊಂಡು ಬರೋಣ.
ಸ್ನೇಹಿತರೆ ನೋಡಿ, ಅವಲಕ್ಕಿ ನಾವು ಎಷ್ಟೇ ಕೇರ್ಕೊಂಡಿದ್ರು ತುಂಬ ಧೂಳಿರುತ್ತೆ, ಕಸ ಇರುತ್ತೆ. ನಾವು ಎರಡು ಮೂರು ಸರಿ ಇದನ್ನು ತೊಳೆದು ನೀರನ್ನೆಲ್ಲ ಸೋರು ಹಾಕ್ಕೋಬೇಕು. ನೀರಿನಲ್ಲೇ ನೆನೆಸೋದು ಬೇಡ, ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋರು ಹಾಕ್ಕೊಂಡು ಇಟ್ಕೊಳ್ಳೋಣ. ನೋಡಿ, ಕುದೀತಾ ಇದೆ. ಈಗ ಅವಲಕ್ಕಿಯನ್ನು ಹಾಕ್ಕೊಳ್ಳೋಣ. ಅವಲಕ್ಕಿಯನ್ನು ಹಾಕಿದ್ಮೇಲೆ ಲೋ ಫ್ಲೇಮ್ಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಅಡಿ ಹತ್ಕೊಂಡ್ಬಿಡುತ್ತೆ. ಕುಕ್ಕರಲ್ಲೇ ಮಾಡೋದಾದರೆ ಈ ಯೋಚನೆ ಇಲ್ಲ. ನಾವು ಹೆಚ್ಚಿಗೆ ಮಾಡ್ಕೊಳ್ಳೋರು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಅಡಿ ಹತ್ತು ಬಿಡುತ್ತೆ. ಸ್ಟವ್ನ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಸ್ನೇಹಿತರೆ, ಅಲ್ಲಿ ಕುದಿ ಬರ್ತಾ ಇದೆ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುಳಿಗೆ ಎಷ್ಟು ಬೇಕೋ ಹುಳಿಯನ್ನು ಹಾಕ್ಕೋಬೇಕು. ಇದು ಮನೆಯಲ್ಲೇ ಮಾಡಿರ್ತಕ್ಕಂಥ bisibelebath ಪುಡಿ ನಿನ್ನೆ ಮಾಡಿಕೊಂಡೆ. ಇದು ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು. ಹಾಗೆ ಕೊಬ್ಬರಿ ಒಂದು ಗಿಟಕು ಕೊಬ್ಬರಿಯನ್ನು ತುರ್ಕೊಂಡಿದ್ದೀನಿ. ಈ ಪುಡಿ ಮಾಡೋ ವಿಧಾನವನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಎರಡು ಬಾರಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಕೊಂಡು ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಅಂಗಡಿ ಉಡಿ ತರಕ್ಕೆ ಹೋಗ್ಬೇಡಿ, ಬಹಳ ರುಚಿಕರವಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು. ಒಂದು ಸಣ್ಣ ಗಿಟಕು ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಇದು ಮತ್ತೆ ಬೆಲ್ಲ, ಮಸ್ಟ್ ಅಂಡ್ should ಬೆಲ್ಲ ಹಾಕಲೇಬೇಕು ಬಿಸಿಬೇಳೆಬಾತ್ಗೆ. ನಾವು ಸ್ವಲ್ಪ ಹೆಚ್ಚಿಗೆ ಹಾಕ್ತೀವಿ, ನೀವು ಕಡಿಮೆ ಹಾಕೋರು ಕಡಿಮೆ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕಿ ರುಚಿಕರವಾದ ಬಿಸಿಬೇಳೆಬಾತ್ನ ತಯಾರು ಮಾಡ್ಕೊಂಡ್ರೆ ಆಯಿತು. ಬಹಳ ಸುಲಭವಾಗಿ ಬೇಗನೆ ಆಗುತ್ತೆ. ಇದನ್ನೆಲ್ಲ ಈಗ ಹಾಕಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿದ್ರ ಸ್ನೇಹಿತರೆ, ಸಂಪೂರ್ಣ ಎಲ್ಲವನ್ನು ಹಾಕಿದ್ದೀನಿ. ಸ್ಟವ್ ಲೋ ಫ್ಲೇಮಲ್ಲೇ ಇದೆ. ಕೊನೆಯದಾಗಿ ನಾವು ಹಾಕಬೇಕಾಗಿರೋದು ತುಪ್ಪ. ಇಲ್ಲಿ ಎಣ್ಣೆಯ ಬಳಸುವ ಅವಶ್ಯಕತೆಯೇ ಇಲ್ಲ. ಯಾವುದೇ ಎಣ್ಣೆ ಆಗಲಿ, ಅಡಿಗೆ ಎಣ್ಣೆಗಳನ್ನು ಬಳಸಬೇಡಿ. ಕಂಪ್ಲೀಟ್ ತುಪ್ಪದಲ್ಲೇ ಮಾಡಿ, ನಿಮಗೆ ದೇವಸ್ಥಾನಗಿನ ರುಚಿಯಾಗಿ ಮನೆಯಲ್ಲೇ ಬರುತ್ತೆ. ಸ್ನೇಹಿತರೆ, ಸುಮಾರು ಒಂದು ಆರು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಹುಷಾರಾಗಿ ಕೈ ಹಾಡ್ತಾನೆ ಇರಬೇಕು, ಇಲ್ಲಾಂದರೆ ಅಡಿ ಹತ್ತು ಬಿಡುತ್ತೆ. ಇದು ಮಾತ್ರ ನೆನಪಲ್ಲಿರಲಿ. ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ರು ಇದು ಅಡಿ ಹತ್ತು ಬಿಡುತ್ತೆ. ಒಂದು ಕುದಿ ಬಂದರೆ ಸಾಕು. ಇದೇನು ಬಿಸಿಬೇಳೆಬಾತು ಅಷ್ಟು ಬೇಗ ಕೆಟ್ಟೋಗೋದಿಲ್ಲ. ಒಂದು ಕುದಿ ಬಂದರೆ ತಕ್ಷಣ ನಾವು ಒಂದು ಒಗ್ಗರಣೆಯನ್ನು, ಗಮ್ಮತ್ತಾದ ಇಂಗಿನ ಒಗ್ಗರಣೆಯನ್ನು ತುಪ್ಪದಲ್ಲೇ ಕೊಡಬೇಕು. ಈಗ ಇದು ನಾವು ಕೈ ಆಡಿಸ್ಕೋತಾ ಇರೋಣ. ಒಂದು ಕುದಿ ಬರಲಿ, ಹುಷಾರು, ಅಡಿ ಹತ್ತು ಬಿಡುತ್ತೆ. ಎರಡೆರಡು ಸರಿ ಹೇಳಿದ್ದೀನಿ ಸ್ನೇಹಿತರೆ. ನೋಡಿ, ಕುದಿ ಬರ್ತಾ ಇದೆ. ಈಗ ಒಂದ್ಸರಿ ತಿರುವಿ ನಾನು ಸ್ಟವನ್ನು ಆಫ್ ಮಾಡ್ತೀನಿ. ರುಚಿ ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಅದ್ಭುತವಾಗಿದೆ. ಬಹಳ ಸುಲಭವಾಗಿ ಬೇಗನೆ ನಾವು ಮಾಡ್ಕೋಬಹುದು. ಆದರೆ ಇನ್ನೂ ಕಡಿಮೆ ಮಾಡ್ಕೊಳ್ಳೋರು ಒಂದು ಗ್ಲಾಸು ಒಂದು ಕಪ್ಪು ಅಳತೆಯಲ್ಲಿ ಮಾಡ್ಕೊಳ್ಳೋರು ಕುಕ್ಕರಲ್ಲೇ ಮಾಡ್ಕೋಬಹುದು. ಅದು ಇನ್ನೂ ಬೇಗನೆ ಆಗುತ್ತೆ. ನೋಡಿ, ಅವಲಕ್ಕಿಯಲ್ಲಿ ಎಷ್ಟು ರುಚಿಕರವಾಗಿ ನಾವು ಬಿಸಿಬೇಳೆಬಾತ್ನ ಮಾಡ್ಕೋಬೋದು. ಪುಡಿ ಒಂದು ರುಚಿಯಾಗಿದ್ದರೆ, ನಾವು ಹದವಾಗಿ ಮಾಡಿಕೊಂಡ್ರೆ ರುಚಿಯಾಗಿ ತಕ್ಷಣ bisibelebath ಚೆನ್ನಾಗಿರುತ್ತೆ. ಪುಡಿನ ಹೆಚ್ಚಿಗೆ ದಿನ ಇಟ್ಕೋಬೇಡಿ, ಒಂದು ಎಂಟು ದಿನ ಮ್ಯಾಕ್ಸಿಮಮ್ ಅಂದರೆ ಅಷ್ಟು ಸಾಕು.
ಸ್ನೇಹಿತರೆ ನೋಡಿ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಬಿಸಿಯಾಗಲಿ, ಒಗ್ಗರಣೆ ಕೊಟ್ಬಿಡೋಣ. ನೋಡಿ, ಎಣ್ಣೆ ಕಾದು ಬಂದಿದೆ. ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಿಡಿಲಿ ಚೆನ್ನಾಗಿ ಚಿಟಪಟ ಅಂತ. ನೋಡಿ, ಜೀರಿಗೆ ಸಾಸಿವೆ ಎಲ್ಲ ಸಂಪೂರ್ಣ ಸಿಡಿದಾದ್ಮೇಲೆ ಸ್ಟೌವನ್ನು ಆಫ್ ಮಾಡಿ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಂತರ ಇಂಗಿನ ಪುಡಿಯನ್ನು ಉದುರಿಸ್ಕೊಳ್ಳಿ. ನಾವು ಪುಡಿ ಮಾಡ್ಕೋಬೇಕಾದ್ರೂ ಇಂಗನ್ನು ಪುಡಿಯನ್ನು ಉದುರಿಸ್ಕೊಂಡಿರ್ಬೇಕು. ಕೊನೆಗೆ ಒಗ್ಗರಣೆಯಲ್ಲೂ ಕೊಡಬೇಕು. ಆಗಲೇ ಗಮ್ಮತ್ತಾದ ಒಗ್ಗರಣೆಯೊಂದಿಗೆ ರುಚಿಕರವಾದ ಬಿಸಿಬೇಳೆಬಾತು ನಮಗೆ ಮದುವೆ ಮನೆ ದೇವಸ್ಥಾನಕ್ಕಿಂತ ಚೆನ್ನಾಗಿ ಮನೆಯಲ್ಲೇ ನಾವು ಮಾಡ್ಕೋಬಹುದು. ಗಮ್ಮತ್ತಾದ ತುಪ್ಪದ ಒಗ್ಗರಣೆಯನ್ನು ಕೊಟ್ಟಾಯಿತು ನೋಡಿ. ರುಚಿಕರವಾದ, ಆರೋಗ್ಯಕರವಾದ, ಸುಲಭವಾದ ಅವಲಕ್ಕಿ bisibelebath ರೆಡಿಯಾಯಿತು. ಒಮ್ಮೆ ನೀವು ಮಾಡಿ ನೋಡಿ, ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟಾದ್ಮೇಲೆ ನಾವು ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಒಟ್ಟು ಇಲ್ಲಿ ಟೋಟಲ್ ಆಗಿ ಮೊದಲು ಒಂದು ಆರು ಸ್ಪೂನು, ನಂತರ ಒಂದು ನಾಲ್ಕು ಸ್ಪೂನು, ಟೋಟಲ್ ಹತ್ತು ಸ್ಪೂನ್ ತುಪ್ಪವನ್ನು ಇಲ್ಲಿ ನಾನು ಬಳಸಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ರುಚಿಕರವಾದ, ಆರೋಗ್ಯಕರವಾದ, ಬಹಳ ಸುಲಭವಾಗಿ ಮಾಡಿಕೊಳ್ಳಬಹುದಾದಂಥ ಕರ್ನಾಟಕದ ಪ್ರಸಿದ್ಧ ಬಿಸಿಬೇಳೆಬಾತನ್ನು ಅವಲಕ್ಕಿಯಲ್ಲಿ ಮಾಡಿ ತೋರಿಸಿದ್ದೀನಿ. ಒಮ್ಮೆ ನೀವು ಮಾಡಿ ನೋಡಿ, ತಿಂದು ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಬಹಳ ಚೆನ್ನಾಗಿರುತ್ತೆ, ನೀವು ಮಾಡ್ಕೊತೀರಾ ಅಲ್ವಾ? ಮತ್ತ್ಯಾಕೆ ತಡ, ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.